ನಮಸ್ಕಾರ, ನಾನು ಮಮತಾ ದೇವರಾಜು. ಆ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಇಡೀ ಕರ್ನಾಟಕ ಅಲ್ಲದೆ ಇಡೀ ನಮ್ಮ ದೇಶದಲ್ಲಿ ಈ ಹಬ್ಬ ಎಲ್ಲರೂ ಆಚರಿಸ್ತಾರೆ. ಇದು ಹೊಸ ವರ್ಷ ಅಂತಲೇ ನಾವೆಲ್ಲರೂ ಭಾವಿಸ್ತೀವಿ ಸೌತ್ ಇಂಡಿಯಾಲಿ. ಸೊ ಇವತ್ತು ಎಲ್ಲರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಕೊಡಲಿ ದೇವರು ಅಂತ ಹೇಳ್ತೀನಿ. ಆ, ಎಲ್ಲರಿಗೂ ಒಳ್ಳೆಯದಾಗಲಿ, ಬೇವು ಬೆಲ್ಲ ತಿಂದು ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಎಲ್ಲ ಕೊಡಲಿ ದೇವರು ಅಂತ ಕೇಳ್ಕೊತ, ಇಶ್ ಇದ್ರ ಜೊತೆಗೆ ನಮ್ಮ ಈಗ ಎಂ ಪಿ ಎಲೆಕ್ಷನ್ಸು ನಮ್ಮ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಾಂಗ್ರೆಸ್ ಪಕ್ಷದಿಂದ ಕಂಟೆಸ್ಟ್ ಮಾಡ್ತಂಥವ್ರಿಗೆಲ್ಲರಿಗೂ ಶುಭ ಹಾರೈಸ್ತೀನಿ. ಯಾಕಂದರೆ ಒಂದು ಬದಲಾವಣೆ ಬೇಕಿದೆ. ಈಗ ನಾವು ಬರೀ ಸುಳ್ಳು ಭರವಸೆಗಳನ್ನು ಕೇಳ್ಕೊಂಡು ಬರ್ತಾ ಇದ್ದೀವಿ. ಅದಾಗತ್ತೆ, ಇದಾಗತ್ತೆ, ಇದು ಮಾಡ್ತೀವಿ, ಅದು ಮಾಡ್ತೀವಿ. ಯುವಕರಿಗೆ ಇವತ್ತು ಕೆಲಸ ಇಲ್ಲ. ಎರಡು ಕೋಟಿ ಕೆಲಸ ಕೊಡ್ತೀವಿ ಅಂತ ಬರೀ ಸುಳ್ಳು ಭರವಸೆಗಳು ಕೊಟ್ಕೊತ ಇರೋವಂಥ ಒಂದು ಸರ್ಕಾರನ ಸಪೋರ್ಟ್ ಮಾಡೋದು ಬೇಡ. ಈ ಸತಿ ಅವಕಾಶ ಮಾಡಿ ನಮ್ಮ ಲೀಡರ್ ಆದಂಥ ರಾಹುಲ್ ಗಾಂಧಿ ಅವರಿಗೆ ನಾವೆಲ್ಲರೂ ಪರ್ಸ್ನಲ್ಲಾಗಿ ವಿಶಸ್ ಹೇಳ್ತೀವಿ. ಅವ್ರಿಗೂ ಆಯುಷು, ಆರೋಗ್ಯ. ಯಾಕಂದರೆ ಇದು ಒಂದು ನ್ಯಾಯ ಯಾತ್ರೆ ಅಂತ ಮಾಡ್ತಿದ್ದಾರೆ. ಅದು ಸರ್ವಸಾಮಾನ್ಯರು ಮಾಡೋ ಅಂಥ ಒಂದು ಯಾತ್ರೆ ಅಲ್ಲ. ರೂಟ್ ಕಾಸು ರೂಟಿಂದ ಪ್ರತಿಯೊಬ್ಬರನ್ನ ಅವರು ಈ ಒಂದು ಈ ನ್ಯಾಯ ಕೊಡಿಸ್ಬೇಕು ಅನ್ನೋ ಒಂದು ರೀತಿಯಿಂದ ಆಟೋ ಡ್ರೈವರ್ಸ್ ಆಗಲಿ, ಟ್ರಕ್ ಡ್ರೈವರ್ಸ್ ಆಗಲಿ, ಫಾರ್ಮರ್ಸ್ ಆಗಲಿ, ಗ್ರಾಸ್ ರೂಟ್ ಲೆವೆಲಿಂದ ಅವರು ಕನೆಕ್ಟ್ ಆಗ್ತಾ ಅವ್ರ ಕಷ್ಟನ ಅರ್ಥ ಮಾಡಿಕೊಂಡು ಯಾವ ರೀತಿ ನಾವು ಎಲ್ಲರಿಗೂ ಎಲ್ಲರಿಗೂ ಒಳ್ಳೆಯದಾಗಬೇಕು. ಯಾಕಂದರೆ ಬರೀ ಭರವಸೆಗಳ ಒಂದು ಸರ್ಕಾರ ನಾವೆಲ್ಲ ನೋಡ್ಕೊಂಡು ಬರ್ತಾ ಇದ್ದೀವಿ ಇವತ್ತು. ಸೊ ಈ ಭರವಸೆಗಳಿಗಿಂತ ಕೆಲಸ ಇವತ್ತು ನೋಡಿ, ನಮ್ಮ ಸರ್ಕಾರ ಐದು ಗ್ಯಾರಂಟಿ ಕೊಟ್ಟಿದೆ. ಸಿದ್ದರಾಮಯ್ಯ ಅವರು ಹೇಳ್ದಂತೆ ನುಡಿದಂತೆ ನಡ್ಕೊಂಡಿದ್ದಾರೆ ಅಂತ ನಮ್ಮ ಸರ್ಕಾರ ತುಂಬ ಹೆಮ್ಮೆ ಆಗತ್ತೆ. ಅದು ಹೆಣ್ಣು ಹೆಣ್ಣು ಮಕ್ಕಳ ಪರವಾಗಿ ನಮ್ಮ ಸರ್ಕಾರ ಇವತ್ತು. ಯಾಕಂದರೆ ಕೋವಿಡ್ ಆದಮೇಲೆ ಸಾಕಷ್ಟು ಫೈನಾನ್ಷಿಯಲಿ ಎಲ್ಲರೂ ಕ ಕಷ್ಟಪಡ್ತಿದ್ದಾರೆ. ಒಂದೊತ್ತು ಊಟ ತಿನ್ನೋಕ್ಕೂ ಕಷ್ಟ ಇದೆ ಇವತ್ತು. ಯುವಕರ ಹತ್ರ ಕೆಲಸ ಇಲ್ಲ, ಮತ್ತು ಕೆಲಸ ಇಲ್ಲದೆ ಮನೇಲಿ ಹೆಣ್ಮಕ್ಳು ತುಂಬ ಪರದಾಡ್ತಾ ಇದ್ದಾರೆ. ಅವ್ರನ್ನ ಗುರುತಿಸಿ ಇವತ್ತು ಈ ಐದು ಪಂಚ ಗ್ಯಾರಂಟಿ ಅಂತ ಏನು ಇವತ್ತು ನಾವೆಲ್ಲರೂ ಸಾಕ್ಷಿ. ಯಾಕಂದರೆ ನಮ್ಮ ಭಾಗದಲ್ಲಿ ಸಾಕಷ್ಟು ಅಂಡರ್ ಪ್ರಿವಿಲೇಜ್ ಪೀಪಲ್ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಅದು ರೀಚ್ ಆಗ್ತಾ ಇದೆ. ತುಂಬ ಖುಷಿ ಪಡ್ತಿದ್ದಾರೆ. ಖಂಡಿತ ಈ ಸತಿ ಕಾಂಗ್ರೆಸ್ಗೆ ಒಲವು ತೋರಿಸ್ತಿದ್ದಾರೆ. ಸೊ ನಮ್ಮ ಪಕ್ಷಕ್ಕೆ ಒಳ್ಳೆಯದಾಗಲಿ. ನಮ್ಮ ಸೌಮ್ಯ ರೆಡ್ಡಿ ಈ ಭಾಗದಲ್ಲಿ ಸೌತ್ ಪಾರ್ಲಿಮೆಂಟಿಂದ ಕಂಟೆಸ್ಟ್ ಮಾಡ್ತಿದ್ದಾರೆ. ಮತ್ತು ಈ ಸತಿ ಏನಂದರೆ ಎಲ್ಲರೂ ಯುವಕರು ಯುವಕರು ನೋಡ್ಬೋದು ಮತ್ತು ವಿದ್ಯಾವಂತರನ್ನ ನೋಡ್ಬೋದು. ಯಾಕಂದರೆ ವಿದ್ಯೆ ಇದ್ರೇ ಏನೂ ಸಾಧಿಸೋಕ್ಕೆ ಸಾಧ್ಯ ಅಂತ, ಯಾಕಂದರೆ ಅರ್ಥ ಮಾಡ್ಕೊಳೋ ಅಂಥ ಒಂದು ಅವರಲ್ಲಿ ಇರ್ತದೆ. ಒಂದು ಒಳ್ಳೆ ಎಕ್ಸ್ಪೋಷರ್, ಅವರು ಫಾರಿನ್ ಎಲ್ಲ ಹೋಗಿ ಎಕ್ಸ್ಪೋಷರು, ಅವ್ರಿಗೆ ತಿಳುವಳಿಕೆ ಜಾಸ್ತಿ ಇದೆ. ಅವರು ಇಂಜಿನಿಯರ್ ಆಗಿ ಅವರು ವಿದ್ಯಾಭ್ಯಾಸ ಕಂಪ್ಲೀಟ್ ಮಾಡಿ ಹೈಯರ್ ಸ್ಟಡೀಸ್ಗೆ she is gone abroad. So ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು. ಶಾಸಕಿಯಾಗಿ ಅವರು ನಮ್ಮ ಜಯನಗರ ಕ್ಷೇತ್ರದಲ್ಲಿ ಅವರು ಅವರೇ ಅವ್ರದ್ದೇ ಆದಂಥ ಒಂದು ಕೊಡುಗೆ ಸಾಕಷ್ಟು ಅವರು ಒಂದು ಜನದ ಮಧ್ಯ ಗುರುತಿಸ್ಕೊಂಡಿದ್ದಾರೆ. ಸಾಕಷ್ಟು ಕೋವಿಡ್ ಟೈಮಲ್ಲೂ ಅವರು ಅವರ ಬಗ್ಗೆ ಚಿಂತನೆ ಮಾಡದೆ ಹತ್ತು ಜನಕ್ಕೆ ಒಳ್ಳೇದಾಗಬೇಕು ಅಂತ ನುಗ್ಗಿ ಹೋರಾಟಗಾರಿ ಅವರು. Like a fighter she is gone. ಅವರು ಪಾಪ ತುಂಬ ಸಹಾಯ ಮಾಡಿದ್ದಾರೆ ನೀಡಿಗೆ. ಅದೇ ರೀತಿಯಲ್ಲಿ ಚಿಕ್ಕಪೇಟೆಯಲ್ಲಿ ಪ್ರತಿಯೊಬ್ಬರ ಮನೆಗೆ ದೇವರಾಜ್ ಅವರು ರೀಚ್ ಆಗಿದ್ದೀವಿ. ಸಾಕಷ್ಟು ವ್ಯಾಕ್ಸಿನೇಷನ್ಸು ಕೋವಿಡ್ ಟೈಮಲ್ಲಿ ಹತ್ತು ಸಾವಿರ ಜನಕ್ಕೆ ನಾವು ವ್ಯಾಕ್ಸಿನೇಷನ್ಸ್ ಹಾಕೋದಾಗಲಿ ಮತ್ತು ಮನೆ ಮನೆಗೆ ತರಕಾರಿ ತಲುಪಿಸೋದಾಗಲಿ, ಒಂದು ಟನ್ ಎವ್ರಿ ಡೇ ತರಿಸ್ಬಿಟ್ಟು ಖುದ್ದಾಗಿ ದೇವರಾಜ್ ಅವರು ಅವರ ಒಂದು ವಾಲಂಟಿಯರ್ಸು ಸಾಕಷ್ಟು. ಯಾಕಂದರೆ ಸರ್ಕಾರ ಏನೂ ಮಾಡಿಲ್ಲ. ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಂಗೆ ಇಂಜೆಕ್ಷನ್ಸ್ ಫ್ರೀ ಅಂದರು, ಇಂಜೆಕ್ಷನ್ಸಲ್ಲಿ ದುಡ್ಡು ಮಾಡಿದ್ರು, ಹೆಣದ ಮೇಲೆ ದುಡ್ಡು ಮಾಡಿದ್ರು, ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಮಾಡಿ ಜನನ ಹೆದರಿಕೆಯಿಂದನೇ ಅರ್ಧ ಜನ ಸತ್ತೋದ್ರು. ಈ ರೀತಿ ಅವರು ಎಲ್ಲ ರಾಂಗ್ ಡಿಸಿಷನ್ಸು. ವಿಕ್ಟೋರಿಯಾ ಹಾಸ್ಪಿಟಲ್ನ ಕೋವಿಡ್ ಹಾಸ್ಪಿಟ್ಲ್ ಮಾಡಿದ್ದಾರೆ. ಅದು ಅಂದರೆ ಬೇರೆ ಕಾಯಿಲೆಗಳು ಬರಲ್ವಾ? ಯಾವ ಅವರೆಲ್ಲ ಎಲ್ಲಿ ಹೋಗ್ಬೇಕು? ಯಾವ ರೀತಿ ಅವರು ಒಂದು ಎಚ್ಚರಿಕೆ ತಗೊಂಡು ಜನಕ್ಕೆ ಮುಟ್ಸೋಂಥದ್ದು ಕೋವಿಡ್ ಟೈಮಲ್ಲಿ. ಯಾಕಂದರೆ ಅಂಥ ಕ್ರಿಟಿಕಲ್ ಸಿಚುವೇಷನಲ್ಲಿ ನಾವೆಲ್ಲರೂ ಸಫರ್ ಆದ್ವಿ, ಅರ್ಥ ಆಗದೆ ಒಂದು ರಾಂಗ್ ಡಿಸಿಷನ್ಸ್ ಮಾಡಿ ಈ ರೀತಿ ಸಾಕಷ್ಟು ನಾವು ಜ ನಮ್ಮ ಜನನ ಕಳ್ಕೊಂಡಿದ್ದೀವಿ. ಸೊ ಈ ರೀತಿ ನಮ್ಮ ಈ ಥರ ಸರ್ಕಾರಗಳು ನಮಗೆ ಬೇಡ. ಕಷ್ಟ ಸುಖ ಬಡವ್ರ ಪರವಾಗಿರುವಂಥ ಸರ್ಕಾರ ಬೇಕು ಅಂದರೆ ಖಂಡಿತ ಕಾಂಗ್ರೆಸ್ ಪಾರ್ಟಿಗೆ ನೀವೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
T V twelve Kannada, ಇದು ಕನ್ನಡಿಗರ ಧ್ವನಿ.